ಇದಕ್ಕೆ ಒಂದು ತರ್ಟಿ ಫೈವ್ ಐಟಮ್ಸ್ ಹಾಕಿದ್ದೀನಿ ಮೇಡಮ್ ಇದಕ್ಕೆ ಹೆಲ್ತ್ ಮಿಕ್ಸ್ ಪೌಡ್ರಿಗೆ.
ಹ್ಞೂ ಯಾವ ಥರ ತೊಗೋಬೋದು ಅದನ್ನು?
ಅಂದರೆ ಗ್ರೈನ್ಸು, ಬೇಳೆಗಳು, ಕಾಳುಗಳು, ವಾಲ್ನಟ್ಟು, ಗೋಡಂಬಿ, ದ್ರಾಕ್ಷಿ, ಸಾರಿ ದ್ರಾಕ್ಷಿ ಹಾಕಿಲ್ಲ, ಗೋಡಂಬಿ, ಬಾದಾಮಿ, ಆಮೇಲಿಂದ ಸೀಡ್ಸು, ನಾಲ್ಕೈದು ಥರ ಸೀಡ್ಸ್ಗಳು, ಅಕ್ಕಿ ನಾಲ್ ಎರಡು ಥರ ಅಕ್ಕಿ ಎಲ್ಲ ಹಾಕಿ ಮಾಡಿರೋ ಅಂಥದ್ದು, ರಾಗಿ, ಗೋಧಿ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಸೊ ಇದನ್ನು ನಾವು ಜೀನಿ ಥರ ಯೂಸ್ ಮಾಡ್ಬೋದು. ಬೆಳಗ್ಗೆ ಒಂದೂವರೆ ಗ್ಲಾಸ್
ಹ್ಞೂ ಹಾಲಲ್ಲಿ ತೊಗೋಬೋದಾ ಅಥವಾ ನೀರಲ್ಲಿನಾ?
ಗಂಜಿ ಮಾಡ್ಕೊಂಡು ಅದಕ್ಕೆ ಹಾಲು ಮಿಕ್ಸ್ ಮಾಡ್ಬೋದು. ಗಂಜಿ ನಾನು ಮಾಡಿರೋ ಪುಡಿಗೆ ಸ್ವೀಟು ಕಾ ಉಪ್ಪು ಎರಡೂ ಬೇಡ ಅನಿಸುತ್ತೆ.
ಹ್ಞೂ ಸ್ವೀಟ್ ಏನು ಆ್ಯಡ್ ಮಾಡೋಂಗಿಲ್ಲ. ಹ್ಞೂ
ಯಾಕಂದರೆ ನಾನು ಮೆಣಸು ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಓಂಕಾಳು ಹಾಕಿದ್ದೀನಿ, ಎಲ್ಲ ಹಾಕಿರೋದ್ರಿಂದ ಅಲ್ಲೇ ಟೇಸ್ಟ್ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಸಕ್ಕರೆನೂ ಬೇಕು, ಬೆಲ್ಲ ಬೇಕು ಅನ್ಸಲ್ಲ, ಉಪ್ಪು ಬೇಕು ಅನ್ಸಲ್ಲ.
ಹ್ಞೂ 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 ಹ್ಞೂ
ಸೊ ಇದಕ್ಕೆ ಒಂದು ಗ್ಲಾಸ್ಗೆ ಒಂದೂವರೆ ಸ್ಪೂನು ಇದು ಪುಡಿ ಹಾಕ್ಕೊಂಡು ನಾವು ತಗೋಬೋದು.
ಹ್ಞೂ
ಹೆಲ್ತಿ ಮಿಕ್ಸ್ ಇದು.
ಎಷ್ಟಾಗುತ್ತೆ ಅದು ಕಾಸ್ಟು?
ಇದು ಬಂದು two hundred two fifty grams two hundred rupees.
ಇದು.